ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಹೋಗೋ, ಪ್ರತಿಯೊಂದಕ್ಕೂ ಚಿಕಿತ್ಸೆ ಬೇಕು.
ಹ್ಞೂ.
ಈ ಸ್ಥಿತಿಗೆ ಹೋದರೆ ನಾವು ಪ್ರತಿನಿತ್ಯ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನ್ ಈಗಾಗಲೇ ಸೇವಿಸ್ತಾ ಇದ್ದೀವಿ.
ಹೌದು. ಹಾಂ.
ನಾಳೆ ದಿವಸ ಇನ್ನೇನು ಆಗ್ಬೋದು?
ಹೌದು ಸರ್, ಹೌದು. ಅಂದರೆ ಈ ಯುಗ ಅಲ್ಲ, ಈ ಜನ್ಮದಲ್ಲಿ ನಾವು ಬದಲಾಗಲ್ಲ.
ಅಲ್ಲ, ಬದಲಾಗಲ್ಲ ಅಂದರೆ ಬದಲಾಗದೇ ಇದ್ದರೆ ಹಾಳಾಗಬೇಕಿದೆ.
ಈ ಅಲ್ಲ, ಹಾಳಾಗ್ತೀವಿ ಅಷ್ಟೇ, ಬದಲಾಗಕ್ಕಾಗಲ್ಲ ಸರ್.
ಅಲ್ಲ, ಬದಲಾಗಕ್ಕಾಗತ್ತೆ, ಯೋಚನೆ ಮಾಡಬೇಕಷ್ಟೆ.
ಹಾಂ
ನಾವು ಬದಲಾಗಬೇಕು, ನಾವು ಚೆನ್ನಾಗಿರಬೇಕು. ನಮ್ಮ ಮಕ್ಕಳು ಮರಿ, ನಮ್ಮ ಮುಂದಿನ ಸಂತಾನ ಏನಿದೆ, ಇವರು ರೋಗ ನಿರೋಧಕ ವ್ಯಕ್ತಿಗಳಾಗಿರಬೇಕು ಅಂಥೇಳಿ ನಾವು ಯೋಚನೆ ಮಾಡಿದರೆ ಖಂಡಿತವಾಗಲೂ ಸಾಧ್ಯ ಇದೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಪ್ರತಿಯೊಂದು ಕಲಬೆರಕೆ ತಿನ್ನೋ ಎಣ್ಣೆ, ಅಡುಗೆಗೆ ಬಳಸ್ತೀವಲ್ಲ ಎಣ್ಣೆ, ಹಾಲು, ಅದಾದ ನಂತರ ಆಹಾರ, ಪ್ರತಿಯೊಬ್ಬರು ತರಕಾರಿ, ಸೊಪ್ಪು ಎಲ್ಲದರಲ್ಲೂ ಕಲಬೆರಕೆ, ವಿಷ ಎಲ್ಲ ಇರುತ್ತೆ.
ತರಕಾರಿ, ದಿನಸಿ ಎಲ್ಲನೂ.
ಹಂಗಾಗಿ ನಾವು ಮಾಸಾಗಿ ಬದಲಾಗಕ್ಕಾಗಲ್ಲ. ಎಲ್ಲೋ ಒಬ್ಬರೋ ಇಬ್ಬರೋ ಬದಲಾಗ್ಬೋದು.
ಇವಾಗ ನೋಡಿ, ಇದು ಇವಾಗ ಇನ್ನೊಂದು, ನೀವು ಇವಾಗ ಈ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಹ್ಞೂ
ಇವತ್ತು ನಿಮಗೆ ಒಳ್ಳೆಯ ಆಹಾರ ಬೇಕು, ಹಾಲು ಬೇಕು ಅಂದರೆ ಇವತ್ತು ಮಲೆನಾಡು ಗಿಡ್ಡ ಹಸು ಇದೆ.
ಹ್ಞೂ ಹ್ಞೂ ಹ್ಞೂ. ಓ, ಕೊನೆಯಲ್ಲಿದೆಯಲ್ಲ ಅದಲ್ಲ?
ಹಾಂ,
ಹಾಂ. ಓಕೆ.
ಅದು ದಿನಕ್ಕೆ 1.5-2 ಲೀಟ್ರ್ ಹಾಲು ಕೊಡುತ್ತೆ.
ಹಾಂ
1.5-2 ಲೀಟ್ರ್ ಹಾಲು ನಿಮ್ಮ ಮನೆಗೆ ಸಾಕು.
ಹಾಂ
ನೀವು ಸಿಟಿ ಒಳಗಿರೋರು ನಾಯಿನ ಕಟ್ಕೋತೀರ.
ಹಾಂ
ನಾಯಿಗೆ ತಿಂಗಳಿಗೆ 10,000 ರೂಪಾಯಿ ಮಿನಿಮಮ್ ಖರ್ಚು ಬರುತ್ತೆ.
ಹಾಂ. ಒಳ್ಳೆ ಬ್ರೀಡ್ ನಾಯಿಗಳಿಗೆ ಬರುತ್ತೆ.
10,000 ರೂಪಾಯಿ ಖರ್ಚು ಬರುತ್ತೆ.
ಹಾಂ
ಅದೇ ಒಂದು ಮಲೆನಾಡು ಗಿಡ್ಡ ಹಸು ಇಟ್ಕೊಂಡು ನೀವು 5-6 ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಒಳ್ಳೆಯ ಹಾಲು ಸಿಕ್ತು, ಸಗಣಿ ಗಂಜಳ ಸಿಗತ್ತೆ.
ಹಾಂ ಹಾಂ. ಓಕೆ. ಹಾಂ ಹಾಂ
ನೀವು ಟೆರೇಸ್ ಗಾರ್ಡನ್ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ, ಅಥವಾ ನಿಮ್ಮ ಮನೆ ಮುಂದೆ ಜಾಗ ಇದ್ದರೆ ಕೈ ತೋಟ ಮಾಡ್ಕೊಳ್ಳಿ.
ಹಾಂ. ಓಕೆ.
ಅದಕ್ಕೆ ಮಲೆನಾಡು ಗಿಡ್ಡದ ಹಸುದು ಸಗಣಿ ಗಂಜಳ ಹಾಕ್ಕೊಳ್ಳಿ.
ಹಾಂ ಹಾಂ
ಒಳ್ಳೆ ಗೊಬ್ಬರ ಆಯಿತು.
ಹಾಂ
ಒಳ್ಳೆ ಸಾವಯವ ಗೊಬ್ಬರದಿಂದ ಬೆಳೆದಿರೋಂಥ ತರಕಾರಿಗಳು, ಹಣ್ಣುಗಳು ಎಲ್ಲ ಆಗುತ್ತೆ, ಸೊಪ್ಪು ತರಕಾರಿ ಎಲ್ಲ.
ಹಾಂ. ಓಕೆ.
ಅದನ್ನು ಸೇವನೆ ಮಾಡಿ.
ಹಾಂ ಸರ್.
ಬೇಕಿದ್ದರೆ ನಿಮ್ಮ ಅಡುಗೆ ಮನೆ ಆಚೆ ಒಂದು ಸಣ್ಣದೊಂದು ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಚಿಕ್ಕದು ಸಿಗುತ್ತೆ.
ಹಾಂ. ಓಕೆ.
ಆ ಸಗಣಿ ಇದು ಹಾಕಿದ್ರೆ ನಿಮ್ಗೆ ಅಡುಗೆ ಮನೆಗೆ ಗ್ಯಾಸ್ ಆಯಿತು.
ಈ ಥರ. ಹಾಂ.
ಬಂದಿದ್ದ ಸ್ಲರಿ, ಆ ಸ್ಲರಿ ಏನು ಬರುತ್ತೆ ಅದನ್ನು ನಿಮ್ಮ ಗಿಡಗಳಿಗೆ ಹಾಕ್ಕೊಳ್ಳಿ, ಗೊಬ್ಬರ ಆಯಿತು.
ಹೌದು. ಹಾಂ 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 ಹಾಂ.
ಗೊಬ್ಬರ ಆದರೆ ಶುದ್ಧವಾದ ಸಾವಯವ ತರಕಾರಿ ಸೊಪ್ಪು ಎಲ್ಲ ಸಿಕ್ತು.
ಹೌದು.
ಹಾಲಾಯಿತು, ಸೊಪ್ಪು ತರಕಾರಿ ಆಯಿತು, ಎರಡಾಯಿತು. ಅರ್ಧ ಭಾಗ ನಮ್ಮ ಆರೋಗ್ಯದ ವಿಷ ಏನು ಸೇರ್ತಾಯಿತ್ತು ಅದು ಸರಿ ಹೋಯಿತು.
ಹ್ಞೂ.
ಮಿಕ್ಕಿದ್ದು ದಿನಸಿ ಯಾರು ಹಳ್ಳಿಯವರು ಹಳ್ಳಿನಲ್ಲಿ
ಹೌದು.
ಸಾವಯವ ಗೊಬ್ಬರ ಹಾಕಿ ಬೆಳೆದಂಥ ತರಕಾರಿ ಅಥವಾ ಹಣ್ಣು ಇದು ದಿನಸಿನ ಕೊಂಡುಕೊಂಡಾಗ ಮುಕ್ಕಾಲು ಭಾಗಕ್ಕಿಂತ ಜಾಸ್ತಿ ನಮ್ಮ ಆರೋಗ್ಯ ಚೆನ್ನಾಗಾಯಿತು.
ವಿಧಾನದಲ್ಲಿ. ಹಾಂ. ಹೌದು. ಹಾಂ ಹಾಂ ಹಾಂ.
ಹೌದು.
ಸೊ ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ಳೋದು ನಮ್ಮ ಕೈಲೇ ಇದೆ, ಆಹಾರ ಕೊಂಡ್ಕೊಳ್ಳೋದು ನಮ್ಮ ಕೈಲೇ ಇದೆ.
ಹಾಂ ಹಾಂ. ಓಕೆ.
ನಮಗೆ ರಾಸಾಯನಿಕ ಇದೆಯೋ ಸಾವಯವ ಇದೆಯೋ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಸ್ಥಿತಿನಲ್ಲಿ ನಾವಿದ್ದೀವಿ ಇವತ್ತು.
ಹ್ಞೂ ಅಲ್ವಾ ಸರ್? ಈಗ ಬೆಂಗಳೂರಲ್ಲಿ ಇದ್ದೀರಾ ನೀವು?
ಅಂತ ದುಸ್ಥಿತಿಲಿದ್ದೀವಿ ನಾವು.
ಅಲ್ಲ, ಈಗ ಬೆಂಗಳೂರಲ್ಲಿದ್ದೀರಾ ನೀವು, ಈ ರೀತಿ ನಾಟಿ ಹಸು ಸಾಕಿದ್ದೀರಾ. ಎಲ್ಲ ಪಟ್ಟಣದಲ್ಲೂ ಎಲ್ಲರೂ ನಾಟಿ ಹಸು ಸಾಕೋಕ್ಕಾಗಲ್ಲ ಮತ್ತು ತರಕಾರಿ ಬೆಳೆಯೋಕ್ಕಾಗಲ್ಲ ಅಂತಾರೆ. ಅವ್ರಿಗೆ ಟೈಮ್ ಇಲ್ಲ, ಟೈಮ್ ಇರುತ್ತೆ, ಮಾಡೋಕ್ಕೆ ಮೂಡಿರಲ್ಲ.
TV ಮುಂದೆ ಕೂತ್ಕೊಳ್ಳೋಕೆ ಟೈಮ್ ಇರುತ್ತೆ,
ಹಾಂ, ಧಾರಾವಾಹಿ ನೋಡೋಕೆ ಟೈಮ್ ಇರುತ್ತೆ, ಆದರೆ ಮಾಡೋಕ್ಕೆ ಮೂಡಿರಲ್ಲ.
ಮನೆ ಮೇಲೆ ಕೈತೋಟ ಮಾಡ್ಕೊಳ್ಳಿ, ಅವ್ರಿಗೆ ತಿಂಗಳಿಗಾಗೋಷ್ಟು ಪೂರ್ತಿ ತರಕಾರಿ ಸೊಪ್ಪು ಎಲ್ಲ ಸಿಗತ್ತೆ.
ಮನೆ ಹ್ಞೂ ಓಕೆ. ಆಗಲ್ಲ. ಹಾಂ ಹಾಂ. ಮಾಡ್ಕೊಳ್ಳಲ್ಲ ಸರ್ ಅದಾದೂ. ಮತ್ತು ಈಗ ಅಲ್ಲೆಲ್ಲೋ ಏನು ಫಾಸ್ಟ್ ಫುಡ್ ಮಾಡ್ತಾ ಇರ್ತಾರೆ, 11 ಗಂಟೆ ರಾತ್ರಿ ಹೋಗ್ಬಿಟ್ಟು ಪಟ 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 ಅಂತ ತಿನ್ಬಿಟ್ಟು ಹೋಗಿ ಮಲ್ಕೊಬಿಡೋದು.
ಆಯಿತು,
ಹಾಂ, ಅದ್ರಲ್ಲಿ ಏನಿರುತ್ತೆ, ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾನೆ, ಅಜಿನೋಮೋಟೊ ಏನೇನು ಹಾಕಿರ್ತಾನೆ ಗೊತ್ತಿರಲ್ಲ. ಈ ರೀತಿ ಬದುಕ್ತಾ ಇದೀವಿ ಸರ್ ನಾವು. ಬೆಂಗಳೂರು ಲೈಫ್ ಸ್ಟೈಲ್ ಅಂತೂ ಸುಮಾರು ಜನ ಹಿಂಗೆ ಬದುಕ್ತಾ ಇರೋದು.
ಹೌದು, ಅವ್ರಿಗೆ ಕಷ್ಟ ಬೀಳಬೇಕು ಅನ್ನೋಂಥದ್ದು ಇಲ್ಲ.
ಹ್ಞೂ ಹ್ಞೂ.
ನಾವು ನಮ್ಮ ಮಕ್ಕಳಿಗೆ ಏನು ತಿನ್ನಿಸ್ತಾ ಇದ್ದೀವಿ, ಏನು ಕುಡಿಸ್ತಾ ಇದ್ದೀವಿ, ಅದು ಯಾವತ್ತಾದರೂ ನಾವು ಯೋಚನೆ ಮಾಡಿದ್ದೀವ?
ಓಕೆ.
ಇದರಿಂದ ಏನಾಗಿದೆ ಅಂದರೆ, ಇವತ್ತು ಹೇಳದೆ ಹಾಲು HF Jersey ಹಸು ಹಾಲು ಕುಡಿದ್ರೆ ಏನಾಗತ್ತೆ ಅನ್ನೋಂಥದ್ರ ಬಗ್ಗೆ ಒಬ್ಬ ಸ್ವಿಟ್ಜರ್ಲ್ಯಾಂಡಿನ ಒಬ್ಬ ವಿಜ್ಞಾನಿ ಕೀತ್ ವುಡ್ಫೋರ್ಡ್ ಅಂತ ಆತ ಒಂದು ಪುಸ್ತಕ ಬರೆದಿದ್ದಾನೆ, ಡೆವಿಲ್ ಇನ್ the milk ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ. Okay.
Devil in the milk ಅಂತ,
ದೆವ್ವ ನೀವು ಕುಡಿಯೋ ಹಾಲಿನಲ್ಲಿ.
ಹಾಲಲ್ಲಿ ಇರುವ ಭೂತ.
ಹಾಂ, ಅದೇನೆ.
ಅಂದರೆ ಹಾಲಲ್ಲೇ ಭೂತ ಇದೆ ಅಂತೇಳಿ ಆತ ಬರೀತಾನೆ.
ಹಾಂ ಹಾಂ
ಯಾವ HF Jersey ಎಲ್ಲಿಂದ ಬಂತು ಆ ದೇಶದ ವಿಜ್ಞಾನಿನೇ HF ಹಾಲಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಬರೀತಾನೆ.
ಹಾಂ ಹಾಂ.
ಏನಪ್ಪ ಅಂದರೆ ಪುಸ್ತಕದ ಹೆಸರೇ devil in the milk, devil in the milk.
ಹೌದು.
ಅದರಿಂದ ಏನಾಗುತ್ತೆ ಅಂತ ಆತ ಬರೀತಾನೆ. Heart problem, kidney failure, BP, sugar, cancer, ಇದೆಲ್ಲ ಕಟ್ಟಿಟ್ಟ ಬುತ್ತಿ. ಆಮೇಲೆ ಇದು ಶಾರೀರಿಕ ಕಾಯಿಲೆಗಳು. ಮಾನಸಿಕ ಕಾಯಿಲೆಗಳ ಬಗ್ಗೆ ಬರೀತಾನೆ. ಸ್ಕಿಜೋಫ್ರೇನಿಯಾ, ಮೆಂಟಲ್ ಡಿಸಾರ್ಡರ್ಸು, ಆಟಿಸಮ್ ಅಂದರೆ ಅಂಗವೈಕಲ್ಯತೆ, ಅಂಗವಿಕಲ ಮಕ್ಕಳು ಹುಟ್ಟುತ್ತವೆ. ಇದೆಲ್ಲ ಕಾರಣ ಏನು ಅಂದರೆ HF ಹಸು ಹಾಲು ಅಂತ ಆತ ಬರೀತಾನೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಕೆಲವರು ವಾದ ಮುಂದೆ ಇಡ್ತಾರೆ, ಇದು A1 A2 milk lobby ಇದು ಮಾಡ್ತಾ ಇರೋದು ಅಂತ.
ಹಾಂ ಹಾಂ ಹಾಂ.
ನಾನು ಸಣ್ಣ ಉದಾಹರಣೆಯಲ್ಲಿ ಕೊಡ್ತೀನಿ. ಲಾಬಿ ಇದೆಲ್ಲ ಬಿಟ್ಬಿಡಿ.
ನೀವು HF ಹಸುನ 1 ಕಿಲೋಮೀಟ್ರ್ ನಡೆಸ್ಕೊಂಬನ್ನಿ.
ಹಾಂ.
1 ಕಿಲೋಮೀಟ್ರ್ ನಡೆದರೆ ಸುಸ್ತಾಗಿ ಹೋಗುತ್ತೆ.
ಓಕೆ.
ಅದರ ಹಾಲು ಕುಡಿದಿದ್ದು ನಮ್ಮ ಮಕ್ಕಳು ಇವತ್ತು ನೀವು ನಿಮ್ಮ ಮಕ್ಕಳನ್ನು ಆ ಹಾಲು ಕೊಟ್ಬಿಟ್ಟು 1 ಕಿಲೋಮೀಟ್ರ್ ನಡೆಸ್ಕೊಂಬನ್ನಿ, ವಾಕಿಂಗ್ ಹೋಗಿ 1 ಕಿಲೋಮೀಟ್ರ್ ನಡೀಬೋದು ಮ್ಯಾಕ್ಸಿಮಮ್ ಅಂದರೆ. ಅಲ್ಲಿಂದ ಮುಂದಕ್ಕೆ ನಡೆಯೋಕ್ಕಾಗಲ್ಲ, ಅಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತಾರೆ.
ಹ್ಞೂ.
ಆಯಿತಾ?
ಹೌದು.
ಅವರನ್ನು ಮನೆಗೆ ವಾಪಸ್ ನಡಿ ಅಂದರೆ ಮನೆಗೆ ಹೋಗಿ ಗಾಡಿ ತೊಗೊಂಬ, ಇಲ್ಲ ಆಟೋಲಿ ಹೋಗೋಣ ಅಂತಾರೆ.
ಹಾಂ ಹಾಂ.
ಇವತ್ತು ಎಷ್ಟು ಜನ ಮಕ್ಕಳು ಶಾರೀರಿಕವಾಗಿ ಅವರ ಕ್ಷಮತೆ ಇದೆ?
ಹ್ಞೂ ಹ್ಞೂ.
ಇಲ್ಲ,
ಹೌದು.
ಶಾರೀರಿಕ ಕ್ಷಮತೆಯೇ ಇಲ್ಲ ಇವತ್ತು. ಇವಾಗ ಉದಾಹರಣೆಗೆ HF ಹಸುನ, HF ಹೋರಿನ ಉಳುಮೆಗೆ ಹಾಕಿ ಅದ್ರ ಕೈಯಲ್ಲಿ ಉಳುಮೆ ಮಾಡೋಕ್ಕಾಗತ್ತಾ?
ಹ್ಞೂ ಹ್ಞೂ ಹ್ಞೂ.
ಯೋಚನೆ ಮಾಡಿ.
ಓಕೆ.
ಅದನ್ನು ನೀವು ಗದ್ದೆಗೆ ಹಾಕಿದ್ರೆ ಅಲ್ಲಿರೋ ಕೆಸರಿಂದ 2 ದಿನಕ್ಕೆ ಆಗೋಷ್ಟರೊಳಗೆ ಅದರದ್ದು ಕಾಲು ಕೊಳ್ತೋಗುತ್ತೆ, ಗೊರಸು
ಹಾಂ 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 ಹಾಂ.
2-3 ದಿನ.
ಓಕೆ.
ಅದನ್ನೇನಾದರೂ ಗದ್ದೆಯಲ್ಲಿ ಉಳುಮೆಗೆ ಹಾಕ್ಕೊಂಡ್ರೆ ಹೊಲಕ್ಕೋ ಗದ್ದೆಗೋ ಅದರಲ್ಲಿರೋ ಕಡ್ಡಿ ಅಥವಾ ಕಲ್ಲು ಚುಚ್ಕೊಂಡು ಅದರ ಗೊರಸು ಹುಳ ಬಿದ್ದೋಗುತ್ತೆ, ಗೊರಸು ಗಟ್ಟಿ ಇಲ್ಲ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ.
ಅದರ ಕೈಯಲ್ಲೇ ಕೆಲಸ ಮಾಡೋಕ್ಕಾಗದೇ ಇದ್ಮೇಲೆ ಅದರ ಹಾಲು ಕುಡಿದವರು ನಮ್ಮ ಕೈಯಲ್ಲಿ ಏನು ಕೆಲಸ ಮಾಡೋಕ್ಕಾಗತ್ತೆ?
ಹಾಂ ಹೌದು.
ಇವತ್ತು ನಿಮಗೆ ಕೃಷಿಗೆ ಜನ ಸಿಗ್ತಾ ಇಲ್ಲ ಅಂಥೇಳಿ ಎಲ್ಲ ಹಳ್ಳಿಗಳದ್ದು ಕಾಮನ್ ಕಂಪ್ಲೇಂಟು.
ಹ್ಞೂ
ಜನ ಇಲ್ವಾ?
ಹ್ಞೂ.
ಇದ್ದಾರೆ. ಜನಸಂಖ್ಯೆ ಕಮ್ಮಿ ಆಗಿದೆಯಾ? ಇಲ್ಲ. ಇಷ್ಟು ಜನ ಇದ್ರೂ ಕೃಷಿ ಕೆಲಸಕ್ಕೆ ಯಾಕೆ ಸಿಗ್ತಾ ಇಲ್ಲ?
ಹೌದು.
ಜನಕ್ಕೆ ಕೆಲಸ ಮಾಡಬೇಕು ಅನ್ನೋ ಮನಸ್ಥಿತಿ ಇಲ್ಲ ಇವತ್ತು.
ಹ್ಞೂ ಹ್ಞೂ. ಹೌದು.
ಯಾತಕ್ಕೆ ಮನಸ್ಥಿತಿ ಇಲ್ಲ? ನಿಮಗೆ ದೇಹದಲ್ಲಿ ಶಕ್ತಿ ಇದ್ದರೆ ಕೆಲಸ ಮಾಡಬೇಕು ಅಂತ ಮನಸ್ಸು ಬರುತ್ತೆ.
ಹ್ಞೂ.
ನಿಮಗೆ ದೇಹದಲ್ಲೇ ಶಕ್ತಿ ಇಲ್ಲದೆ ಇದ್ದ ಮೇಲೆ ನಿಮ್ಗೆ ಹೆಂಗೆ ಮನಸ್ಸು ಬರುತ್ತೆ ಕೆಲಸ ಮಾಡಬೇಕು ಅಂತ? ಏನಾದರೂ ಒಂದು ಅಂಗಡಿ ಹಾಕ್ಕೊಂಡಿರೋಣ ಅಥವಾ ರಾಜಕೀಯ ಮಾಡ್ಕೊಂಡಿರೋಣ, ಏನಾದರೂ ಒಂದು ಓಡಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇರೋಣ ಅಂತ ಯೋಚನೆ ಬರುತ್ತೆ ಹೊರತು ಹೊಲ ಗದ್ದೆಯಲ್ಲಿ ಕೆಲಸ ಮಾಡೋ ಮನಸ್ಸು ಬರಲ್ಲ. ಯಾಕೆ? ದೇಹದಲ್ಲಿ ಶಕ್ತಿ ಇಲ್ಲ, ಅದಕ್ಕೆ ಬರಲ್ಲ. ಇವಾಗ ನೀವು ಹಳ್ಳಿಕಾರ ಹಸುವನ್ನ ಗಾಡಿ ಕಟ್ಟಿದ್ರೆ ಹೇಳಿದ್ನಲ್ಲ 16 ಟನ್ ಎಳ್ಕೊಂಡು ಹೋಗುತ್ತೆ ಅಂತ.
ಹೌದು.
HF ಜರ್ಸಿನ ಗಾಡಿ ಕಟ್ಟಿದ್ರೆ ಖಾಲಿ ಗಾಡಿ ಎಳ್ಕೊಂಡು ಹೋಗೋಕ್ಕಾಗಲ್ಲ ಅದ್ರ ಕೈಯಲ್ಲಿ.
ಹಾಂ ಹಾಂ ಹಾಂ. ಅಲ್ಲ, ಕೆಲವೊಂದು ಕಡೆ ಬಳಸ್ತಾರೆ HF ಇತ್ತು
ಪ್ಯೂರ್ HF ಅಲ್ಲ, ಅದು ಕ್ರಾಸು.
ಕ್ರಾಸು. ಹಾಂ ಹಾಂ
ಪ್ಯೂರ್ HF ಆದರೆ ಅದರ ಕೈಯಲ್ಲಿ ಆಗೋದೇ ಇಲ್ಲ ಕೆಲಸ.
ಹಾಂ ಹಾಂ. ಓಕೆ.
ಅದು ಒಂದಡಿ ಗೋಡೆ ಹಾರಿಸಿ ನೋಡೋಣ ಅದನ್ನು, ಒಂದು 2 ಅಡಿ ಗೋಡೆ.
ಹಾಂ ಹಾಂ ಹಾಂ. ಓಕೆ.
ಇದಾದರೆ 6 ಅಡಿ 8 ಅಡಿ ಗೋಡೆ ಹಾರ್ತವೆ.
ಹಾಂ ಹಾಂ, ಹೌದು. ಅಲ್ಲ, ನಮ್ಮ ಹಳ್ಳಿಕಾರ ಹಳ್ಳಿಕಾರ ಬಿಡಿ, ನಾಟಿ ಹಸು ನಾಟಿ ಹಸುನೇ.
ಹಾಂ,
ಇದು ಮಾಡೋ ಕೆಲಸ ಮಾಡೋಕ್ಕಾಗಲ್ಲ ಅದು.
ಆಗಲ್ಲ.
ಹೌದು.
ಸೊ ಇದು ಇದರ ಹಾಲು ನಮಗೆ ಬೇಕಾ, HF ಜರ್ಸಿ ಹಾಲು ಬೇಕಾ?
ಹಾಂ ಹಾಂ, ಹೌದು, ಇದರಲ್ಲೇ ನಮಗೆ ಬೇಕಾಗಿರೋದು.
ಅಷ್ಟೇ.
ಕುಡಿಯೋದು ಕಡಿಮೆ ಕುಡಿದ್ರೂ ಒಳ್ಳೆ ಕ್ವಾಲಿಟಿದು ಕುಡಿಬೇಕು.
ಹೌದು.
ಹಾಂ, ಓಕೆ, ಸರಿ ಸರ್. ಸರ್, ಇನ್ನು ಆ ಹಸು ಗಿರ್ರಸು ಅಲ್ವಾ ಸರ್?
ಅದು ಶಾಹಿವಾಲ್ ಅಂತ ಪಂಜಾಬ್ದು.
ಸಾಯಿವಾಲ್. ಓಕೆ, ನಮ್ಗೆ ಆ ಕಲರ್ ನೋಡಿದಾಗೆಲ್ಲ ಗಿರ್ರೆ ನೆನಪಾಗ್ಬಿಡುತ್ತೆ.
ಅದು ಪಂಜಾಬ್ದು ಶಾಹಿವಾಲು.
ಹಾಂ ಹಾಂ.
ಇದು ತುಂಬ ಸದೃಢವಾಗಿರುವಂಥದ್ದು.
ಹ್ಞೂ ಹ್ಞೂ.
ಇದು ದಿನಕ್ಕೊಂದು 10-12 ಲೀಟ್ರ್ ಹಾಲು ಕರೆಯುತ್ತೆ. ಚೆನ್ನಾಗಿ ಸಾಕಿದ್ರೆ ಗಿರಿಗಿಂತ ಜಾಸ್ತಿ ಹಾಲು ಕೊಡುತ್ತೆ.
ಓಕೆ. ಹಾಂ ಹಾಂ
12 ಲೀಟ್ರು 15 ಲೀಟ್ರು ಹಾಲು ಕೊಡುತ್ತೆ.
ಹಾಂ ಹಾಂ. ನೋಡೋಕ್ಕೂ ಚೆನ್ನಾಗಿದೆಯಲ್ಲ ಸರ್,
ಓ,
ದಷ್ಟಪುಷ್ಟವಾಗಿದೆ.
ಪಂಜಾಬ್ ಅರ್ಧ ಪಾಕಿಸ್ತಾನಕ್ಕೆ ಸೇರಿಬಿಟ್ಟಿದೆಯಲ್ಲ,
ಹ್ಞೂ, ಅದೇನೆ. ಹಾಂ, ಘೋಷಿತವಾಗೋ ಅಘೋಷಿತವಾಗೋ ಗೊತ್ತಿಲ್ಲ.
ಲಾಹೋರು ಇದೆಲ್ಲ, ಕರಾಚಿ.
ಹಾಂ, ಹೌದೌದು ಹೌದು. ಓಕೆ ಸರ್, ಮತ್ತು ಈ ಹಸು
ಇದು ಓಂಗೋಲ್,
ಒಂಗೋಲ್. ಎಲ್ಲಿದು ಸರ್ ಇದು?
ಇದು ಆಂಧ್ರದ್ದು ತಳಿ.
ಆಂಧ್ರ ತಳಿ ಒಂಗೋಲ್. ಸರ್, ಇದರ ಗುಣ ವೈಶಿಷ್ಟ್ಯತೆಗಳು?
ಇದು ಅತ್ಯಂತ ಶಕ್ತಿಯುತವಾದ್ದು.
ಹಾಂ ಹಾಂ. ಓಕೆ.
ಆಂಧ್ರದಲ್ಲಿ ಸಂಕ್ರಾಂತಿ ದಿವಸ ಪಂದ್ಯ ನಡೆಯುತ್ತೆ.
ಹ್ಞೂ. ಹಾಂ. ಓಕೆ.
ರಾತ ಬಂಡಲ ಲಾಗೆ ಪೋಟಿ ಅಂತ, ಅಂದರೆ ಕಲ್ಲು ಬಂಡೆ ಎಳೆಯೋ ಸ್ಪರ್ಧೆ ಅಂತ.
ಹಾಂ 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 ಹಾಂ.
6-6 ಟನ್ನು ಕಲ್ಲು ಬಂಡೆನ 2 ಹೋರಿ ಕಟ್ಬಿಟ್ರೆ ದರ ದರ ಎಳ್ಕೊಂಡು ಗಾಡಿ ಮೇಲಲ್ಲ ನೆಲದ ಮೇಲೆ ಎಳ್ಕೊಂಡು ಹೋಗ್ತಾವೆ ಕಲ್ಲು ಬಂಡೆನ.
ಹ್ಞೂ. ಹಾಂ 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 ಹಾಂ. ಓಕೆ.
ಅಂದರೆ ಅಷ್ಟು ಶಕ್ತಿ ಇದೆ ಅದಕ್ಕೆ.
ಒಂಗೋಲ್ಗೆ.
ಹೌದು, ಇದರ ಹಾಲು ಕುಡಿಯೋರು, ಸುಮ್ಮನೆ ನಾನು ತಮಾಷೆಗೆ ಹೇಳ್ತಾ ಇರ್ತೀನಿ, ಈ ತೆಲುಗು ಸಿನಿಮಾನಲ್ಲಿ NT Ramarao ಇದ್ದರು, SV Rangarao ಇದ್ದರು, ಮತ್ತು ಇವತ್ತು ಅಪ್ಪ ತಾತನ ಪಾರ್ಟ್ ಮಾಡ್ತಾ ಇರೋರು.
ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ.
ಅವ್ರದ್ದು ಸ್ಟ್ರಕ್ಚರ್ ಅಂದರೆ ಅವರ ದೇಹ ರಚನೆ ನೋಡಿದ್ರೆ ಎಲ್ಲ ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಎತ್ತರ ಇದ್ದರು.
ಹೌದು.
ಅವ್ರ ತೋಳುಗಳು ಇವತ್ತಿಗೂ ಇಷ್ಟಿಷ್ಟು ದಪ್ಪ ಇದೆ, ತೊಡೆ ಇಷ್ಟಿಷ್ಟು ಇದೆ, ಒಳ್ಳೆ ಕಟ್ಟು ಮಸ್ತಿರ್ತಾರೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸಿನಿಮಾನಲ್ಲಿ ನೋಡಿದಾಗ ಕಾಣುತ್ತೆ, ಗೊತ್ತಾಗತ್ತೆ.
ಹೌದು ಹೌದು.
ಅವರೆಲ್ಲ ಅವಾಗ ಅವರೆಲ್ಲ ಒಂದು 50-60 ವರ್ಷ ವಯಸ್ಸಾಗಿರೋರು.
ಹಾಂ
ಈಗ ಒಂದು ಸುಮಾರು ಒಂದು 30-40 ವರ್ಷದಿಂದ ಈ ಕ್ರಾಸ್ ಬ್ರೀಡಿಂಗ್ ಜಾಸ್ತಿ ಆಗಿದ್ಮೇಲೆ
ಹಾಂ ಹಾಂ.
ಇವಾಗಿನ ತೆಲುಗು ಸಿನಿಮಾನಲ್ಲಿ ಬರುವಂಥ ಹೀರೋ ಹೀರೋಯಿನ್ಗಳು ಎಲ್ಲ ನಮ್ಮ ಸೈಜಿಗೆ ಬಂದುಬಿಟ್ಟಿದ್ದಾರೆ.
ಹೌದು.
ಅವರನ್ನು ನೋಡಿದ್ರೆ ಅವ್ರದ್ದು ಸ್ಟ್ರಕ್ಚರು ಇಷ್ಟಿಷ್ಟು ಎತ್ತರ ಇಷ್ಟಿಷ್ಟಿದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಒಂದು ಹಸು ಬದಲಾದರೆ ಅದರ ಹಾಲು ಕುಡಿತಾ ಇರೋವಂಥ ಅವ್ರದ್ದು ಬೆಳವಣಿಗೆ ಹೆಂಗೆ ಕಡಿಮೆ ಆಗತ್ತೆ,
ಹಾಂ. ಬೆಳವಣಿಗೆ ಪ್ಲಸ್ ಆಲೋಚನೆಗಳು
ಎಲ್ಲನೂ ವ್ಯತ್ಯಾಸ ಆಗೋಗುತ್ತೆ.
ಅಲ್ವಾ?
ಇವತ್ತು ಅವರೆಲ್ಲ ನಮ್ಮ ಸೈಜಿಗೆ ಬಂದುಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
100-120 kg ತೂಕ ತೂಗ್ತಾ ಇದ್ದವರೆಲ್ಲ ಇವತ್ತು 60-70 kgಗೆ ಬಂದುಬಿಟ್ಟಿದ್ದಾರೆ.
ಹಾಂ ಹಾಂ.
ಓಕೆ.
ಮನುಷ್ಯನ ಸ್ಟ್ರಕ್ಚರ್ ಅಂತ ದೇಹ
ಹಾಂ ಹಾಂ
ಸೈಜ್ ಏನಿದೆ ಅದೇ ಕಡಿಮೆ ಆಗ್ಬಿಟ್ಟಿದೆ.
ಹೌದು. ನಾವು ಯಾವಾಗ HF ಬಂದ್ವಿ ನಮ್ಮ ದೇಹದ ಸೈಜು ಕೂಡ ಕಡಿಮೆ ಆಯಿತು. ಇನ್ನು ಇದು ಕೂಡ ನಾರ್ತ್ ಗುಜರಾತ್ ಗಿರ್ ತಳಿನೇ ಸರ್.
ಇದು ಗುಜರಾತದ ಗಿರ್ ತಳಿ. ಇದು
ಇನ್ನು ಇದು ಕೂಡ ನಾರ್ತ್ ಸೈಡ್ ಇದೆ.
ಈ ಬಿಳಿದು ಇದು ಆಂಧ್ರದ ಒಂಗೋಲ್ ತಳಿ.
ಹ್ಞೂ. ಇದು ಆಂಧ್ರದ ಒಂಗೋಲು ಸರ್.
ಹೌದು, ಒಂಗೋಲ್ ತಳಿ.
ಅದು ನೋಡಿದ್ವಲ್ಲ, ಅದು ಒಂಗೋಲು.
ಹೌದು, ಅದು ಒಂಗೋಲು, ಇದು ಒಂಗೋಲು.
ಹಾಂ ಹಾಂ ಓಕೆ, ಅದು ಚಿಕ್ಕದು, ಇದು ದೊಡ್ಡದು.
ಇದರ ಕರು ಅದು.
ಇದರ ಕರುಣ ಅದು. ಓಕೆ.
ಹೌದು.
ಹಾಂ ಹಾಂ ಓಕೆ. ಇದು ಕೂಡ ನೋಡೋದಕ್ಕೆ ದಷ್ಟಪುಷ್ಟವಾಗಿ ದೊಡ್ಡದಾಗಿದೆ.
ಓ,
ಹಾಲು ಕೊಡುವಂಥ ತಳಿ ಅಂತ ಅನ್ಸುತ್ತೆ ನೋಡಿದ ತಕ್ಷಣ.
ಇದು ಹಾಲು ಕೊಡುತ್ತೆ, ದಿನಕ್ಕೆ 10 ಲೀಟ್ರ್ ಹಾಲು ಕರೆದಿದೆ, ಸಾಕು.
ಹಾಂ ಹಾಂ ಓಕೆ. ಹ್ಞೂ. ಅದೇ ಇವಾಗ ನಾವು ದಷ್ಟಪುಷ್ಟ, ನನಗೆ ನಾನು ತಿಳ್ಕೊಂಡಿರೋದು ದಷ್ಟಪುಷ್ಟವಾಗಿ ಯಾವುದು ನಿಂತಿರುತ್ತೆ ಚೆನ್ನಾಗಿ ಅದು ಹಾಲು ಕೊಡುತ್ತೆ, ಸಣ್ಣಕ್ಕೆ ಯಾವ್ದಿರುತ್ತೆ ಅದು ಕೆಲಸ ಮಾಡುತ್ತೆ ಚೆನ್ನಾಗಿ.
ಇಲ್ಲ ಇಲ್ಲ, ಅದೆಲ್ಲ ಬೇರೆ ಬೇರೆ, ನಮ್ಮ ಕಲ್ಪನೆಗಳು ಬೇರೆ. ಅದು ದಷ್ಟಪುಷ್ಟವಾಗಿರೋದು ಅದರ ದೇಹದ ಸದೃಢತೆ ಅದು
ಹಾಂ ಹಾಂ ಇದು ಹಾಲು ಚೆನ್ನಾಗಿ ಕೊಡುತ್ತಲ್ಲ, ದಷ್ಟಪುಷ್ಟವಾಗಿದೆ.
ಕೊಡುತ್ತೆ.
ಗಿರ್ರು ಕೂಡ ದಪ್ಪೋಗಿದೆ, ಚೆನ್ನಾಗಿದೆ, ಹಾಲು ಚೆನ್ನಾಗಿ ಕೊಡುತ್ತೆ.
ಬರೀ ದಪ್ಪಗಿರೋದಲ್ಲ, ತೆಳ್ಳಗಿರೋದನ್ನು ಹೆಚ್ಚು ಹಾಲು ಕೊಡೋಂಥದ್ದಿದೆ.
ಈಗ ನಮ್ಮ ಹಳ್ಳಿ ಕಾರು ಜಾಸ್ತಿ ಕೊಡಲ್ಲ ಅಂದರೆ ನೀವು ಡೆವಲಪ್ ಮಾಡಬೇಕು ಅಂತೀರಾ, ಅದು ಬೇರೆ ಪ್ರಶ್ನೆ. ಆದರೆ ಕೆಲಸ ಮಾಡುತ್ತಲ್ವ ನಮ್ಮ ಹಳ್ಳಿ ಕಾರು ಜಾಸ್ತಿ.
ಇದು ಕೆಲಸ ಮಾಡುತ್ತೆ. ಇದು ಹೊಲ ಗದ್ದೆಯಲ್ಲಿ ಹತ್ತಾರು ಗಂಟೆಗಳ ಕಾಲ ಕೆಲಸ ಮಾಡ್ತವೆ.
ಹಾಂ ಹಾಂ ಓಕೆ ಓಕೆ ಸರ್.
ಮಲೆನಾಡು ಗಿಡ್ಡ ಇದೆ.
ಹ್ಞೂ ಹ್ಞೂ
ಮನೆಯಲ್ಲಿ ನಾಯಿ ಸಾಕೊಂಡ್ರೆ ನಿಮಗೆ 10,000 ರೂಪಾಯಿ ಖರ್ಚು ಬರುತ್ತೆ ತಿಂಗಳಿಗೆ.
ಹೌದು.
ಅದೇನೇ ಮಲೆನಾಡು ಗಿಡ್ಡ ತೊಗೊಂಡು ಒಂದು 6-7, 5-6 ಸಾವಿರ ರೂಪಾಯಿ, 7,000 ರೂಪಾಯಿ ಖರ್ಚು ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇಷ್ಟು ಸಿಗತ್ತೆ.
ಹ್ಞೂ ಹೌದು. ಹಾಂ ಹಾಂ
1 kg ತುಪ್ಪಕ್ಕೆ ಇದು 2,500 ರೂಪಾಯಿ, 3,000 ರೂಪಾಯಿ ಇದೆ ಮಲೆನಾಡು ಗಿಡ್ಡ ತುಪ್ಪ.
ಹಾಂ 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 ಓಕೆ. ಅಂದರೆ ಈಗ ನಿಮ್ಮಲ್ಲಿ ಇಷ್ಟೊಂದು ಹಸುಗಳಿದೆ, ನಾಟಿ ಹಸು, ನೀವೆಲ್ಲ ಹೆಂಗೆ ಇದನ್ನ ಮೌಲ್ಯವರ್ಧನೆ? ತುಪ್ಪ
ಇಲ್ಲ, ನಾವು ಹಾಲು ಮಾರಾಟ ಮಾಡ್ತೀವಿ ಅಷ್ಟೇ, ತುಪ್ಪ ಮಾಡಲ್ಲ.
ತುಪ್ಪ ಮಾರಾಟ ಮಾಡಲ್ಲ.
ಯಾಕೆಂದರೆ ನಮಗೆ ಹೆಚ್ಚು ಕಡಿಮೆ ಒಂದು 90 ವರ್ಷದಿಂದ 3 ತಲೆಮಾರಿಂದ ಹಾಲು ತೊಗೊಂಡು ಹೋಗ್ತಾ ಇದ್ದಾರೆ ಎಲ್ಲ, ಸುತ್ತಮುತ್ತ ಇರೋ ಮನೆಯವರು ಎಲ್ಲ, ನಮ್ಮ ರಸ್ತೆಯವರು ಎಲ್ಲ.
ಹ್ಞೂ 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 ಓಕೆ.
ಅದಕ್ಕೋಸ್ಕರ ನಾವು ಮೊದಲಿಂದನೂ ವ್ಯಾಪಾರದ ದೃಷ್ಟಿ ಇಟ್ಕೊಂಡಿರಲಿಲ್ಲ, ವ್ಯಾಪಾರ ಮಾಡಬೇಕು, ಹಣ ಮಾಡಬೇಕು ಇದರಲ್ಲಿ ಅಂತ.
ಹ್ಞೂ ಹಾಂ
ಸೊ ಅವರೆಲ್ಲರೂ ಒಳ್ಳೆಯ ಹಾಲು ಸಿಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಹಾಲು ಕೊಡ್ತಾಯಿದ್ದೀವಿ ಅಷ್ಟೇ.
ಓಕೆ.
ತುಪ್ಪ ನಮ್ಮ ಮನೆಗೆ ಏನು ಬೇಕೋ ಅದು ನಾವು ಮಾಡ್ಕೋತೀವಿ.
ಪ್ರತಿದಿನ ಎಷ್ಟು ಲೀಟ್ರು ಹೊರಗಡೆ ಕಳಿಸ್ತೀರಾ ನೀವು ಹಾಲು?
ಹೊರಗಡೆ ಸುಮಾರು ದಿನಕ್ಕೊಂದು 50-60 ಲೀಟ್ರ್ ಮಾರಾಟ ಆಗತ್ತೆ ನಮಗೆ,
ದಿನಕ್ಕೆ 50-60 ಈಗ ಆಗ್ತಾ ಇದೆಯಾ?
ಆಗ್ತಾಯಿದೆ.
ಓಕೆ. ಇಷ್ಟು ಹಸುಗಳಿಂದ ಎಷ್ಟು?
ಇದು ನಮ್ಮದು ಕರುಗಳು ಜಾಸ್ತಿ ಇದ್ದಾವೆ,
ಹಾಂ ಹಾಂ
3, 4, 5 ಕರುಗಳಿದ್ದಾವೆ.
ಓಕೆ. ಹಾಂ ಹಾಂ
5 ಕರುಗಳದು ಈ 16ರಲ್ಲಿ 5 ಕರುಗಳಾಯಿತು, ಅಲ್ಲಿಗೆ 11 ಆಯಿತು.
ಹಾಂ ಓಕೆ. 11 ಹಸು.
11ರಲ್ಲಿ 6 ಹಾಲು ಕರೀತಾ ಇದ್ದಾವೆ, ಇನ್ನು 5 ಗಬ್ಬ ಇದೆ.
ಹಾಂ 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 ಓಕೆ.
ಓಕೆ ಸರ್, ಇಲ್ಲಿ ಯಾವುದು ಹೋರಿಗಳಿಲ್ಲ?
ಹೋರಿಗಳಿಲ್ಲ. ಹೋರಿ ಇತ್ತು, ಎಲ್ಲ ಹೋರಿಗಳು ನಮ್ಮ ಸ್ನೇಹಿತರ ಗೋಶಾಲೆಯಲ್ಲಿ ಬಿಟ್ಟಿದ್ದೀನಿ.
ಯಾವ ತಳಿ ಹೋರಿಗಳು ಇಲ್ಲ? ಹಾಂ. ಓಕೆ.
ಬೇಕು ಹಸುನ ಅಲ್ಲಿಗೆ ಟೆಂಪಲ್ ಕರ್ಕೊಂಡೋಗಿ
ಹಾಂ.
ಹೋರಿ ಕ್ರಾಸ್ ಮಾಡಿಸಿ ಕರ್ಕೊಂಬರ್ತೀನಿ.
ಓಕೆ. ಅಂದರೆ ಒಂದೇ ಕಡೆ ಇಟ್ಕೊಂಡ್ರೆ ಏನಾದ್ರು ಸಮಸ್ಯೆ ಇದೆಯಾ ಹಸು ಮತ್ತು ಹೋರಿ?
ಸಮಸ್ಯೆ ಏನಿಲ್ಲ, ಜಾಗದ ಸಮಸ್ಯೆ ನಮಗೆ.
ಜಾಗದ ಸಮಸ್ಯೆ.
ಇಲ್ಲಿ ಜಾಗ ಕಡಿಮೆ ಇದೆ.
ಹ್ಞೂ ಹ್ಞೂ. ಓಕೆ ಸರ್, ಅಂದರೆ ಪ್ರತಿ ಲೀಟ್ರು ಒಂದು ಲೀಟ್ರು ಎಷ್ಟು ರೂಪಾಯಿ ಹಂಗೆ ಕೊಡ್ತೀರಾ ಸರ್ ನೀವು?
ನಾನು 110 ರೂಪಾಯಿ ಒಂದು ಲೀಟರಿಗೆ ಮಾರಾಟ ಮಾಡ್ತಾಯಿದ್ದೀನಿ ಹಾಲು.
ಹಾಂ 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 ಹಾಂ. ಅಂದರೆ ಎಲ್ಲ ನಾಟಿ ಹಸುಗಳದ್ದು ಒಂದೇ ಸಲ ಮಿಕ್ಸ್ ಮಾಡಿ ಮಾರಾಟ ಮಾಡೋದು, ಪ್ರತ್ಯೇಕವಾಗಿ ಒಂದೊಂದು ಹಸು ಹಾಲನ್ನ?
ಹೌದು. ಇಲ್ಲ ಇಲ್ಲ, ನಾಟಿ ಹಸು ಹಾಲೆಲ್ಲ ಒಟ್ಟಿಗೆ ಹಾಕ್ತೀವಿ.
ಹಾಂ ಹಾಂ
ಈ ಜರ್ಸಿ ಹಸು ಹಾಲು, 2 ಜರ್ಸಿ ಹಸು ಹಾಲಿದೆ, ಅದರ ಹಾಲು ಬೇರೆ ಹಾಕ್ತೀವಿ.
ಹಾಂ. ಇದೊಂದು ಇದೊಂದು.
ಅದನ್ನು ಮಿಕ್ಸ್ ಮಾಡಲ್ಲ ಇದರ ಜೊತೆಗೆ, ಅದನ್ನೇ ಸಪ್ರೇಟ್ ಕರಿತೀವಿ, ಸಪ್ರೇಟಾಗೆ ಮಾರಾಟ ಮಾಡ್ತೀವಿ.
ಹಾಂ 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 ಹಾಂ. ಓಕೆ.
ಸಪ್ರೇಟ್ ರೇಟೇ ಇದೆ.
ಹಾಂ ಹಾಂ. ಅದಕ್ಕೇನು ಸರ್ ರೇಟು
ಅದು 55 ರೂಪಾಯಿ ಲೀಟರು.
per litre? Okay. ಬೆಳಗ್ಗೆ ಎಷ್ಟು ಗಂಟೆಗೆ ನೀವು ಹಾಲು ಕರೆಯೋದು, ಸಾಯಂಕಾಲ ಎಷ್ಟು ಗಂಟೆಗೆ?
ನಾವು ಸುಮಾರು ಒಂದು 7, 7:30 ಕರಿತೀವಿ.
ಹಾಂ ಹಾಂ.
ಬೆಳಗ್ಗೆ ನಮಗೆಲ್ಲ ಗಿರಾಕಿಗಳು ಬರೋದೇ 7, 7:30ಗೆ ಬರ್ತಾರೆ.
ಮನೆ ಮುಂದೆನೇ ಮಾರಾಟ ಮಾಡ್ತೀರಾ?
ಮನೆಗೆ ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಮನೆಯಲ್ಲೇ ಕರೆದಿಡ್ತೀವಿ.
ಓ ಓಕೆ, ನೀವೆಲ್ಲಿಗೂ ಹೋಗಲ್ಲ?
ನಾವೆಲ್ಲೂ ಸಪ್ಲೈ ಕೊಡೋಕ್ಕೆ ಹೋಗಲ್ಲ,
ಹಾಂ ಹಾಂ ಹಾಂ. ಓಕೆ. ಅಂದರೆ ಚೆನ್ನಾಗಿರೋ ಹಾಲು ಎಲ್ಲಿದೆ ಅಂತ ಹುಡುಕೊಂಬಂದು ತಗೋ ಹೋಗ್ತಾರೆ.
ಹುಡ್ಕೊಂಡು ಬಂದು ತೊಗೊಂಡೋಗ್ತಾರೆ.
ಅದು ಚೆನ್ನಾಗಿರೋ ಹಾಲಿನ ಒಂದು.
ಯಾಕೆಂದರೆ ನಾವು ಹಾಲು ಕರಿಯೋದು ಅವ್ರ ಕಣ್ಮುಂದೆನೇ ಕರಿತಾ ಇರ್ತೀವಿ,
ಹೌದು ಹೌದು ಹೌದು.
ಹಾಗಾಗಿ ಅವ್ರಿಗೂ ಗ್ಯಾರಂಟಿ ಇದೆ.
ಹಾಂ ಸರ್. ಸರ್ ಇದ್ಯಾವುದಿದು?
ಇದು ಹರಿಯಾಣದ ತಳಿ, ಇದು ಹರಿಯಾಣಿ ಅಂತ ಕರೀತಾರೆ ಇದಕ್ಕೆ.
ಹಾಂ ಹಾಂ. ಓಕೆ, ಹರಿಯಾಣಿ.
ಇದನ್ನು ದಿನಕ್ಕೆ 10 ಲೀಟ್ರ್ ಹಾಲು ಕರೆದಿದೆ ಇದು.
ಹ್ಞೂ. ಹಾಂ ಹಾಂ ಹಾಂ. 10 ಲೀಟ್ರ್ ಹಾಲು.
ಮೊದಲನೇ ಕರು.
ಹಾಂ ಸರ್. ಓಕೆ ಸರ್, ಇದು
ಅದು ಪಂಜಾಬ್ದು ಶಾಹಿವಾಲು, ಅದೆರಡೂ ಶಾಹಿವಾಲ್.
ಸಾಹಿವಾಲ್. ಎರಡೂ ಕೂಡ ಸಾಹಿವಾಲು. ಓಕೆ. ಸಾಹಿವಾಲು, ಇದು ಇದು ಸಾಹಿವಾಲು.
ಶಾಹಿವಾಲು
ಇದನ್ನ ಜೆರ್ಸಿ ಅಂತಾರೆ, ಇದನ್ನ ಒಂಗೋಲ್ ಅಂತಾರೆ.
ಜರ್ಸಿ.
ಸರ್ ಇದು ದೇವಣಿ.
ಇದು ದೇವಣಿ,
ಇದು ಕೂಡ ದೇವಣಿ ಅಲ್ವಾ?
ಎರಡು ದೇವಣಿನೇ.
ಎರಡೂ ದೇವಣಿ. ಇದು ಗಿರ್ರು, ಇದು ನಮ್ಮ ಒಂಗೋಲು, ಅದು ಸರ್ ದೇವಣಿ.
ಓಂಗೋಲು, ಆ ದೇವಣಿ.
ಓಕೆ. ಇದರಲ್ಲಿ ನಮ್ಮ ಕೊಟ್ಟಿಗೆಗೆ, ನಿಮ್ಮ ಕೊಟ್ಟಿಗೆಗೆ ಯಾವ್ದು ಸರ್ ಬೇಗ ಹೊಂದ್ಕೋತು? ಈಗ ಗಿರ್ರು ಹೊಂದ್ಕೊಳ್ಳಲ್ಲ ಅಂತಾರೆ, ಗುಜರಾತಿಂದ ತಂದಿದ್ದ ಗಿರ್ರು ಹೊಂದ್ಕೊಳ್ಳುತ್ತೆ.
ಇಲ್ಲ, ಹೊಂದ್ಕೊಳ್ಳುತ್ತೆ. ನಾವು ಅದಕ್ಕೆ ಏನು ಆಹಾರ ಕೊಡ್ತೀವಿ. ಇವಾಗ ಗಿರ್ ಸಾಕಿರೋರು ಹೇಳ್ತಾರೆ, ತುಂಬ ಜನ ಹೇಳ್ತಾರೆ ಗಿರ್ ತಗೊಂಬಂದ್ವಿ ಫೇಲ್ಯೂರ್ ಆಯಿತು ಅಂತ.
ಹ್ಞೂ ಹೌದು.
ಫೇಲ್ಯೂರ್ ಆಗೋದಕ್ಕೆ ಕಾರಣ ಇವ್ರ ಮ್ಯಾನೇಜ್ಮೆಂಟಿಂದ.
ಹಾಂ ಹಾಂ ಹಾಂ
ಒಂದು ಅವ್ರಿಗೊಂದು ಕಿವಿ ಮಾತು ಹೇಳ್ತೀನಿ, ಇದೆಲ್ಲ ಗೋಧಿ ತಿನ್ನೋ ಪ್ರದೇಶದಿಂದ ಬಂದಿರೋಂಥದ್ದು.
ಹಾಂ
ಅದಕ್ಕೆ ನಾವು ಗೋಧಿದು ಸಂಬಂಧಪಟ್ಟ ಆಹಾರ ಅಂದರೆ ಇವಾಗ ಗೋಧಿದೇ ಸಿಗತ್ತೆ, ರವೆ ಬೂಸ ಸಿಗತ್ತೆ, ಚಕ್ಕೆ ಬೂಸ ಸಿಗತ್ತೆ, ಅದನ್ನು ಹಾಕೋಣ. ಆಮೇಲೆ ಅಲ್ಲೆಲ್ಲ ಕಾಳುಗಳು ಬೆಳೀತಾರೆ, ಕಡಲೆ ಕಾಳು, ಕಡಲೆ ಹೊಟ್ಟು, ಅದನ್ನು ಹಾಕೋಣ.
ಹ್ಞೂ ಹ್ಞೂ.
ಗುಜರಾತಲ್ಲಿ ಹೆಚ್ಚಿಗೆ ಬೆಳೆಯೋದೇ ಶೇಂಗಾ.
ಓಕೆ.
ಶೇಂಗಾ ಹಿಂಡಿ ಹಾಕ್ತಾರೆ, ಅಲ್ಲೂ ಬೆಳೀತಾರೆ ಇಲ್ಲೂ ಬೆಳೀತಾರೆ.
ಹಾಂ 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 ಹಾಂ.
ಶೇಂಗಾ ಹಿಂಡಿ ಹಾಕೋಣ.
ಓಕೆ.
ಆವಾಗ ಏನಾಗುತ್ತೆ ಅಂದರೆ ಅವಕ್ಕೆ ತನ್ನ ಆಹಾರ ತಿಂತಾ ಇದ್ದೀನಿ ಅಂತ ಖುಷಿ ಆಗುತ್ತೆ.
ಹಾಂ.
ನಾವು ಮನುಷ್ಯರು ನಾವು ಯಾವ ರೀತಿ ಆಹಾರ ತಗೋತೀವಿ, ಖುಷಿಯಿಂದ ತಿಂತೀವಿ, ಅದಕ್ಕೂ ಆಹಾರ ತಿಂದಾಗ ಅಷ್ಟೇ ಖುಷಿ ಆಗಬೇಕು. ಅದಕ್ಕೆ ಏನೋ ತಿಂತಾ ಇದ್ದೀನಿ ಆಹಾರ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಅನ್ನೋಂಥದ್ದು ಇರಬಾರ್ದು.
ಹೌದು
ಅದಕ್ಕೂ ಖುಷಿ ಆದರೆ ಆವಾಗ ನಮ್ಮನ್ನು ಅದು ಖುಷಿಯಾಗಿಡುತ್ತೆ, ಅದು ಮೈ ಕೈ ತುಂಬ್ಕೊಂಡು ಚೆನ್ನಾಗಿರುತ್ತೆ.
ಹೌದು.
ಅದಕ್ಕೆ ನಾವು ಈ ಕ್ಯಾಟಲ್ ಫೀಡ್ ಹಾಕಿದ್ರೆ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ, ಆದರೆ ಸಂತೋಷವಾಗಿ ತಿನ್ನಲ್ಲ ಅದು.
ಹಾಂ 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 ಹಾಂ. ಓಕೆ.
ಇವತ್ತು ನಾವು ನಮ್ಮನ್ನು ಪಂಜಾಬಿಗೆ ಕರ್ಕೊಂಡೋಗಿ ಬಿಟ್ಟರು ಅಂತ ಇಟ್ಕೊಳ್ಳಿ, ನಾವು ಎಷ್ಟು ದಿವಸ ರೋಟಿ, ಚಪಾತಿ, ಪೂರಿ, ಪರೋಟ ಇಂಥ ತಿನ್ಕೊಂಡಿರ್ಬೋದು
ಹಾಂ ಹಾಂ. ಹೌದು. ಹಾಂ ಹಾಂ ಹೌದು.
ಅಲ್ಲ? ಎಷ್ಟು ದಿನ ತಿನ್ಕೊಂಡಿರ್ಬೋದು?
ಏನು ಕಡಿಮೆ ದಿವಸಗಳು.
ಒಂದು ವಾರ ಮ್ಯಾಕ್ಸಿಮಮ್ ತಿನ್ಬೋದು.
ಹಾಂ.
ಆಮೇಲೆ
ಬೇಜಾರಾಗತ್ತೆ.
ಬೇಜಾರಾಗತ್ತೆ. ಎಲ್ಲಿ ಕಾಮತ್ ಹೋಟ್ಲ್ ಸಿಗತ್ತಾ, ಅಡಿಗಾಸ್ ಸಿಗತ್ತಾ, ಉಡುಪಿ ಹೋಟ್ಲ್ ಸಿಗತ್ತಾ ಹುಡುಕ್ತೀವಿ.
ಹಾಂ. ನಮ್ಮ ಊಟ ಎಲ್ಲಿ ಸಿಗುತ್ತೆ ಅದನ್ನ ಹುಡುಕ್ತಾ ಇರ್ತೀವಿ.
ಎಲ್ಲಿ ಸಿಗತ್ತೆ ಹುಡುಕೊಂಡು ಹೋಗ್ತೀವಿ.
ಹೌದು.
ಅಥವಾ ಯಾರಾದರೂ ನಮ್ಮ ರಾಜ್ಯದವರು ಇದ್ದಾರ, ಅನ್ನ ಸಾರು ಮಾಡಾಕ್ತಾರ ಅಂತ ಯೋಚನೆ ಬರುತ್ತೆ.
ಹಾಂ ಹಾಂ. ಹೌದು ಹೌದು ಹೌದು.
ಅಂಥ ಸ್ಥಿತಿ ಇರಬೇಕಾಗಿದ್ದರೆ ಅದನ್ನು ಒಂದು ಜೀವ, ಅದಕ್ಕೂ ಸಂತೋಷ ಆಗುವಂಥ ಆಹಾರ ಹಾಕಿದ್ರೆ
ಹ್ಞೂ ಹ್ಞೂ. ಹೌದು. ಹ್ಞೂ.
ನಮಗೆ ಒಂದು 8 ದಿನದಲ್ಲೇ ಆಹಾರ ಬೇಜಾರಾಗೋಗ್ಬಿಟ್ರೆ ಅದಕ್ಕೆ ಹೆಂಗಿರಬಾರ್ದು?
ಹೌದು. ಹಾಂ, ಕರೆಕ್ಟು. ಅದರ ಮೂಕ ವೇದನೆ ನಮ್ಗೆ ಅರ್ಥ ಆಗಲ್ಲ.
ಆಗಬೇಕು.
ನಾವು ಬಾಯಿ ಮಾತಲ್ಲಿ ಹೇಳ್ಬಿಡ್ತೀವಿ ನಂಗೆ ಈ ಆಹಾರ ಇಷ್ಟ ಇಲ್ಲ ಅಂತ.
ಹಾಂ, ಅದು ಪಾಪ ಹೇಗೆ ಹೇಳಬೇಕು,
ನನಗೆ ಮುದ್ದೆ ಕೊಡಿ, ಚಪಾತಿ ಕೊಡಿ, ರೈಸ್ ಕೊಡಿ, ಉಪ್ಪುನೆಸರು ಕೊಡಿ, ಇವೆಲ್ಲ ಕೇಳ್ತೀವಿ. ಅದೇನು ಕೇಳುತ್ತೆ ಪಾಪ, ಅರ್ಥ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಹಾಂ
ಸೊ ಯಾವಾಗ ನಾವು ಆಹಾರ ಹಾಕ್ತೀವಿ ಅದು ಚೆನ್ನಾಗಾಗತ್ತೆ.
ಹಾಂ. ಹೌದು.
ನಾವು ಗಿರ್ ತೊಗೊಂಬಂದು ಫೇಲ್ಯೂರ್ ಆಗೋದ್ವಿ ಅಂತ ಹೇಳ್ತಾರಲ್ಲ, ಗಿರ್ ತಂದ್ವಿ ಫೇಲ್ ಆಗೋಯ್ತು ಅಂತ, ಅದು ಆಗಲ್ಲ.
ಹಾಂ ಹಾಂ ಹಾಂ
ಆ ಆಹಾರ ಕೊಡಿ, ಹಸುನೂ ಚೆನ್ನಾಗಾಗತ್ತೆ, ನಿಮಗೆ ಇಳುವರಿನೂ ಚೆನ್ನಾಗಿ ಬರುತ್ತೆ,
ಹಾಂ ಸರ್. ಈಗ ಒಂಗೋಲು ನಮ್ಮ ಪಕ್ಕ ರಾಜ್ಯದ್ದು, ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತಾ ಇಲ್ಲಿ ಬೇಗ?
ಹೊಂದ್ಕೊಳ್ಳುತ್ತೆ. ನಮ್ಮ ನಾಟಿ ಹಸುಗಳು ಯಾವುದೇ ವಾತಾವರಣಕ್ಕೆ ಹೋದರೂ ಅದು ಹೊಂದ್ಕೊಳ್ಳುವಂಥ ಶಕ್ತಿ ಇದೆ.
ಅಂದರೆ ಗಿರ್ಗಿಂತ ಸಾಯಿವಾಲ್ಗಿಂತ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಯಾಕಂದರೆ ಇನ್ನೂ ಹತ್ರದ್ದು.
ಎಲ್ಲನೂ ಹೊಂದ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಗಿರ್ರು ಶಾಹಿವಾಲೂ ಹೊಂದ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಚಿಕ್ಕರಿನಲ್ಲಿ ತೊಗೊಂಬಂದು ಸಾಕೊಳ್ಳಿ, ಹೊಂದ್ಕೊಳ್ಳುತ್ತೆ.
ಓಕೆ. ಹಾಂ ಹಾಂ. ಓಕೆ ಸರ್, ಅಂದರೆ ಇದು ಚಿಕ್ಕದು ಅಂದರೆ ಎಷ್ಟು ಇದರ ಪ್ರಾಯ ಸರ್?
ಇದರ ಪ್ರಾಯ ಇವಾಗ 10 ತಿಂಗಳು.
10 ತಿಂಗಳು. ಓಕೆ.
ಇದು ಗ್ರೋತ್ ಚೆನ್ನಾಗಿ ಬರುತ್ತೆ. ಇದು ಜಗತ್ತಲ್ಲಿ ಅತಿ ವೇಗವಾಗಿ ಬೆಳೆಯುವಂಥ ತಳಿ ಓಂಗೋಲು.
ಹಾಂ, ಹೌದು ಸರ್, ಗ್ರೋತು. ಹಾಂ ಹಾಂ, ಒಂಗೋಲ್. ಹಾಂ, ಒಂಗೋಲ.
ಹೌದು
ಹೌದಾ?
ಹೌದು,
ನಾನು ಇದೇ ಅನ್ಕೊಂಡಿದ್ದೆ, ಅಂದರೆ ವೇಗವಾಗಿ ಬೆಳೆಯುವಂಥದ್ದು ಒಂಗೋಲ್ ಇರ್ಬೋದು, ಆದರೆ ಜಾಸ್ತಿ ದೈತ್ಯವಾಗಿ ಕಾಣೋದು ಗಿರ್ರು.
ಓಂಗೋಲೆ. ಓಂಗೋಲು ತುಂಬ ಸೈಜು, ಓಂಗೋಲು, ಗಿರ್ರು ಇದೆಲ್ಲನೂ ಒಳ್ಳೆ ಕಟ್ಟುಮಸ್ತಾಗಿರ್ತವೆ.
ಹಾಂ ಹಾಂ, ಓಕೆ ಓಕೆ,
ಎಲ್ಲದಕ್ಕಿಂತ ಒಳ್ಳೆ ಹೈಟು ಸೈಜು ಬೆಳೆಯೋದು ಗುಜರಾತಿನ ಕಾಂಕ್ರೇಜು.
ಕಾಂಕ್ರೇಜ್, ಓಕೆ.
ಅದು 6.5 ಅಡಿ 7 ಅಡಿವರೆಗೂ ಬರ್ತವೆ, ತುಂಬ ದೊಡ್ಡದಾಗಿರ್ತವೆ.
ಮತ್ತು ಕೊಂಬು ಅದಕ್ಕೆ ಒಂಥರ ದೊಡ್ಡದಾಗಿರುತ್ತೆ, ದೈತ್ಯ ರಾಕ್ಷಸ ಒಂಥರನೇ ಕಾಣ್ತಾ ಇರತ್ತೆ.
ಹಾಂ, ಅದರ ತುಂಬ ಸ್ನೇಹಿ, ತುಂಬ ಸಾಧು ಸ್ವಭಾವ, ಫ್ರೆಂಡ್ಲಿ ನೇಚರ್ ಅದು.
ಹಾಂ, ಸಾಧು ಸ್ವಭಾವ. ಹೌದೌದೌದು ಸರ್. ಅವೆಲ್ಲ ಕಾಡಲ್ಲಿ ಇದ್ದಿದ್ದ?
ಅದೆಲ್ಲ ಕಾಡು ಇದು
ನಮ್ಮ ಹಳ್ಳಿಕಾರ್ ಕೂಡ ಕಾಡಲ್ಲಿದ್ದಿದ್ದು ತಾನೆ? ಅದು
ಸರ್. ನಾವೇ ಕಾಡಲ್ಲಿದ್ದವರು, ಇನ್ನು ನಮ್ಮ
ಹಾಂ, ನಾವೇ ಕಾಡಲ್ಲಿದ್ದವರಲ್ವಾ? ಹೌದು. ನಾವು ಆಮೇಲೆ ಸ್ವಲ್ಪ ನಾಗರಿಕತೆ ಕಲಿತು ಮನುಷ್ಯರಾಗಿ ಮನೆಗೇನೆ ಕಟ್ಕೊಂಡು.
ನಾಗರಿಕತೆ, ಮನುಷ್ಯರು ನಾಗರಿಕತೆ ಎಲ್ಲ ಅದೆಲ್ಲ ಪೇಪರ್ ಮೇಲೆ ಅಷ್ಟೇ.
ಹಾಂ ಹಾಂ, ಹೌದು, ಪ್ರಾಣಿಗಳು.
ನಾವು ಪ್ರಾಣಿಗಳೇ. ಸಮಯ ಬಂದರೆ ನಾವು ಪ್ರಾಣಿಗಳಿಗಿಂತ ಕಡೆ ಆಗ್ಬಿಡ್ತೀವಿ ಮನುಷ್ಯರು.
ಹಾಂ, ಹೌದು ಹೌದು ಹೌದು. ಹಾಂ, ಕರೆಕ್ಟ್ ಸರ್, ಪ್ರಾಣಿಗಳಿಗಿಂತ ಕಡೆ. ಹೌದು ಸರ್. ಈಗ ಇದನ್ನ ಮೇಂಟೈನ್ ಮಾಡೋದು ನಿಮ್ಗೆ ಕಷ್ಟ ಆಗ್ತಿಲ್ವಾ? ಈ ಕೊಟ್ಟಿಗೆನ ಮೇಂಟೈನ್ ಮಾಡೋದು ಕಷ್ಟ ಆಗ್ತಿಲ್ವಾ ನಿಮಗೆ? ಇಷ್ಟು 17 18 ಹಸು ಇದೆ, ಎಲ್ಲಾನು ಒಂದೊಂದು ರೀತಿ ವೆರೈಟಿ ಬೇಕಾ ಫುಡ್ಡು?
ನೋಡಿ,
ಇಲ್ಲ ಎಲ್ಲದಕ್ಕೂ ಒಂದೇ ರೀತಿ ಹಾಕ್ತೀರಾ ಫುಡ್ನ?
ಎಲ್ಲದಕ್ಕೂ ಒಂದೇ ರೀತಿಯ ಆಹಾರ,
ಆಹಾರ ಈಗ ನಮ್ಮ ಹಳ್ಳಿಕಾರು ಅದೊಂದು ರೀತಿ ಆಹಾರ ಕೇಳುತ್ತೆ, ಒಂದು ಕ್ವಾಂಟಿಟಿ ಆಹಾರ ಕೇಳುತ್ತೆ, ವ್ಯತ್ಯಾಸ ಕೊಡ್ತೀರಾ?
ಕ್ವಾಂಟಿಟಿ ವ್ಯತ್ಯಾಸ ಆಗುತ್ತೆ.
ಈ ಗಿರಿಗೆ ಒಂದು ಕ್ವಾಂಟಿಟಿ ಕೊಡ್ತೀರಾ, ಇಲ್ಲ ಎಲ್ಲದಕ್ಕೂ ಒಂದೇ ಕ್ವಾಂಟಿಟಿ ಕೊಟ್ಬಿಟ್ಟು ತಿಂದಷ್ಟು ತಿನ್ನಲಿ ಅಂತ ಬಿಡ್ತೀರಾ?
ಹೌದು. ಇಲ್ಲ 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 ಇಲ್ಲ, ಅದಕ್ಕೆ ಎಷ್ಟು ಬೇಕೋ ಹೊಟ್ಟೆ ತುಂಬಬೇಕು ಅಷ್ಟು ಆಹಾರ ಹಾಕ್ತೀವಿ ನಾವು.
ಇಲ್ಲ, ಅಷ್ಟು. ಓಕೆ ಓಕೆ,
ಇವಾಗ ಮಲೆನಾಡು ಗಿಡ್ಡ ತಿನ್ನೋದು ಭಾಳ ಕಡಿಮೆ, ಅದಕ್ಕೂ ಅದೇ ಕ್ವಾಲಿಟಿ ಆಹಾರ ಕೊಡ್ತೀವಿ, ಆದರೆ ಅದು ಕಡಿಮೆ ತಿನ್ನುತ್ತೆ,
ಹಾಂ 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 ಹಾಂ, ಓಕೆ. ಅಂದರೆ ನೀವು ಪರೀಕ್ಷೆ ಮಾಡಿದ್ದೀರಾ, ಅದೆಷ್ಟು ಕ್ವಾಂಟಿಟಿ ತಿನ್ನುತ್ತೆ ಅಷ್ಟು ಹಾಕಿದ್ದೀರಾ, ಅದೆಷ್ಟು ಬಿಡುತ್ತೆ ಸಾಕು, ಇಷ್ಟೇ ಇದು ತಿನ್ನೋದು ಅಂತ ನೀವು ಅಂದಾಜು ಗೊತ್ತಿರುತ್ತೆ.
ಅಷ್ಟು ಹಾಕ್ತೀವಿ ನಾವು. ಅದು ತಿನ್ನೋ ಅಂದಾಜು ನಮಗಿರುತ್ತೆ.
ಈಗ ಗಿರ್ರು ನಿಮಗೆ ಈ ಕೊಟ್ಟಿಗೆಲಿ ಜಾಸ್ತಿ ತಿನ್ನೋನೇ ಗಿರ್ರು ಅನ್ಕೋತೀನಿ,
ದೇವಣಿ ತಿಂತವೆ, ಗಿರ್ರು ಇದು ಓಂಗೋಲು ತಿಂತವೆ, ಗಿರ್ರು ತಿಂತವೆ, ಎಲ್ಲನೂ ತಿಂತವೆ.
ದೇವಣಿ. ಹಾಂ ಹಾಂ ಹಾಂ,
ಜಾಸ್ತಿ ತುಂಬ ಹೊಟ್ಟೆ ಬಾಕ ತಿನ್ನೋದು ಜರ್ಸಿಗಳೇ, ಜರ್ಸಿ HFಗಳೇ.
ಇವೆ ಇವೆ ಸರ್.
ಹೌದು
ಇದು ನೋಡಿ ಸರ್, ಅದು ನೋಡಿ ಎಷ್ಟು ಬಡಕಲಾಗಿದೆ, ತಿಂದು ತಿಂದೂನೇ ಬಡಕಲಾಗಿದೆ.
ಹೌದು,
ಅದು ಅಷ್ಟೊಂದು ತಿಂದ್ರೂ ಬಡಕಲಾಗಿ ಯಾಕಾಗಿದೆ? ಅದ್ರ ಮೈ ರಚನೆನೇ ಹಂಗಿರ?
ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ ಇವು.
ಹ್ಞೂ ಹ್ಞೂ ಹ್ಞೂ,
ಆದ್ರೂ ನಾವು ಹೆಚ್ಚಾಗಿ ಹಾಲು ಕೊಡುತ್ತೆ ಅಂತೇಳಿ ನಮ್ಮ ಸ್ವಾರ್ಥಕ್ಕೋಸ್ಕರ ಅದನ್ನು ಇಟ್ಕೊಂಡಿದ್ದೀವಿ.
ಓಕೆ. ಮತ್ತು ಇದು ಚೆನ್ನಾಗಿದೆಯಲ್ಲ ಸರ್, ಇದು ಕ್ರಾಸ್ ಬ್ರೀಡಾ?
ಹೌದು, ಇದು ಜರ್ಸಿನೇ.
ಹಾಂ, ಇದು ಜರ್ಸಿ, ಮತ್ತೆ ಇದೊಂದು ಸ್ವಲ್ಪ ಚೆನ್ನಾಗಿದೆ ನೋಡೋಕ್ಕೆ.
ಹೌದು, ಯಾಕೆಂದರೆ ಇದಕ್ಕೆ ಮೊದಲಿಂದನೂ ನಾವು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಕ್ಕೆ ಒಳ್ಳೆಯ ಆಹಾರ ಹಾಕಿ ಸಾಕಿದ್ದೀವಿ.
ಹಾಂ ಹಾಂ
ಇದು ನಮ್ಮನೆಗೆ ಬಂದಿರೋದು, ಇದು ನಮ್ಮ ಸ್ನೇಹಿತರದು.
ಓಕೆ. ಹಾಂ ಹಾಂ
ಅವರು ಫಾರಮ್ಮಲ್ಲಿ ಇದ್ದಿದ್ದು ತಂದು ಬಿಟ್ಟಿದ್ದಾರೆ ಇಲ್ಲಿ. ಅವರು ಊರಿಗೆ ಹೋಗಿದ್ದಾರೆ, ಅಮೇರಿಕಾಗೆ ಹೋಗಿರೋದ್ರಿಂದ ಇಲ್ಲಿ ಬಿಟ್ಟಿದ್ದಾರೆ.
ಹಾಂ ಹಾಂ
ಅದನ್ನು ನೋಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರು ಬಂದಮೇಲೆ ಅವರು ಫಾರಮ್ಮಿಗೆ ಕರ್ಕೊಂಡು ಹೋಗ್ತಾರೆ.
Okay sir, okay.
ಅದು ಕಾಯಿಲೆ ಬೇರೆ ಬಂದಿತ್ತು ಅದಕ್ಕೆ, ಈ ಕಾಲ್ಬಾಯಿ ಜ್ವರ ಅಂತಾರಲ್ಲ, ಕಾಲ್ಬಾಯಿ ಜ್ವರ ಬಂದು ಎಫೆಕ್ಟ್ ಆಗಿ ಈ ಥರ ಆಗೋಗಿದೆ ಅದು.
ಹಾಂ ಹಾಂ ಓಕೆ ಸರ್, ಈಗ ನೀವು ತುಂಬ ಬೇಸತ್ಬಿಟ್ಟಿದ್ದೀರಲ್ವ ನೋಡಿ, ಈ ನಮ್ಮ ಕ್ಷೀರಕ್ರಾಂತಿ, ವೈಟ್ ರೆವಲ್ಯೂಷನ್ ಅದೆಲ್ಲ ಆಯ್ತಲ್ಲ, ಅದು ನೀವು 90 ವರ್ಷದಿಂದ ಸಾಕು ಬಂದಿದ್ದೀರಾ, ಅದನ್ನು ನೋಡಿದ್ದೀರಾ, ಕ್ಷೀರಕ್ರಾಂತಿ ಬಂದಿದ್ದು ನೋಡಿದ್ದೀರಾ, ಅದಾದ ನಂತರ ನಿಮಗೆ ನಾಟಿ ಹಸು ಸಾಕ್ತಿದ್ದವ್ರಿಗೆ ಎಷ್ಟು ಹೊಡೆತ ಬಿತ್ತು ಅನ್ನೋದು ನೋಡಿದ್ದೀರಾ, ಆ ಹಾಲಿನ ದಬ್ಬಾಳಿಕೆ ಈ ಹಾಲ ಮೇಲೆ ಎಷ್ಟಾಗ್ತಾ ಇದೆ ಅನ್ನೋದು ಕೂಡ ಗಮನಿಸಿದ್ದೀರಾ.
ಹೌದು,
ಈಗಲೂ ಕೂಡ ಅದು ಮುಂದುವರಿತಾನೆ ಹೋಗ್ತಾ ಇದೆ.
ನಮ್ಮ ಮುಂದಿನ ಪೀಳಿಗೆ ನಮ್ಮ ಕಣ್ಣು ಮುಂದೆ ಇರಬೇಕು.
ಹಾಂ
ನಾವು ಏನು ಆಹಾರ ತಿಂತೀವಿ, ನಾಳೆ ನಮ್ಮ ಮಕ್ಕಳು ಮರಿ ನಾವು ತಿನ್ನದೇ ಇರೋಂಥ ಆಹಾರ ಏನು ತಿಂತಾ ಇದ್ದಾವೆ, ಅದರದ್ದು ಸೈಡ್ ಎಫೆಕ್ಟ್ ಏನು.
ಓಕೆ. ಹ್ಞೂ ಹ್ಞೂ
ನಮ್ಮಲ್ಲಿ 4 ಅವಸ್ಥೆ ಇತ್ತು: ಬಾಲ್ಯ, ಕೌಮಾರ್ಯ, ಯೌವನ, ವೃದ್ಧಾಪ್ಯ ಅಂತ. ಬಾಲ್ಯ ಅಂದರೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸು.
ಹ್ಞೂ ಹ್ಞೂ
ಕೌಮಾರ್ಯ ಅಂದರೆ 5ರಿಂದ ಹಿಡಿದು 12ರವರೆಗೂ, ಯೌವನ 13ರಿಂದ 60ರವರೆಗೂ, ವೃದ್ಧಾಪ್ಯ 60ರ ಮೇಲೆ. ಇವತ್ತೇನಾಗಿದೆ, ಬಾಲ್ಯ 5 ವರ್ಷದವರೆಗೂ ಇದೆ, ಕೌಮಾರ್ಯ 5ರಿಂದ 12, 13 ವರ್ಷದವರೆಗೂ ಕೌಮಾರ್ಯ ಅಂತಾರೆ.
ಹ್ಞೂ ಹ್ಞೂ
ಅಂದರೆ ಇಂಗ್ಲೀಷಲ್ಲಿ ಅದಕ್ಕೆ ಅಡೋಲೆಸನ್ಸ್ ಅಂತಾರೆ.
ಓಕೆ.
ಇವತ್ತೇನಾಗಿದೆ ಅಂದರೆ ನಮ್ಮ ಮಕ್ಕಳು ಬಾಲ್ಯದಿಂದ ನೇರ ಯೌವನಕ್ಕೆ ಹೊರಟೋಗ್ತಾ ಇದ್ದಾರೆ.
ಹಾಂ
ಕೌಮಾರ್ಯ ಅನ್ನೋಂಥ ಅವಧಿ ಏನಿದೆ ಅದು ಡಬಲ್ ಪ್ರಮೋಷನ್ ಆಗೋಗ್ತಾ ಇದೆ ಇವತ್ತು.
ಹ್ಞೂ
ಆ ಕೌಮಾರ್ಯ ಅಂದರೆ ಅಡೋಲೆಸನ್ಸ್, ಅದನ್ನು ಅವರು ಅನುಭವಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕಿಶೋರಾವಸ್ಥೆ ಅಂತ ಹೇಳ್ತಾರೆ.
ಓಕೆ.
ಅದರಲ್ಲಿ ಅವರು ಆಟ ಪಾಠ ಅವ್ರದ್ದೆಲ್ಲ ಏನಿದೆ ಇದೆಲ್ಲ ಮಿಸ್ ಆಗೋಗ್ತಾ ಇದೆ. ಯಾಕೆಂದರೆ ಆ ಮಕ್ಕಳು ನೇರ ಯೌವನಾವಸ್ಥೆಗೆ ಬಂದ್ಬಿಡ್ತಾ ಇದ್ದಾರೆ.
ಹಾಂ ಸರ್.
ಆ ಕೌಮಾರ್ಯದಲ್ಲಿ ಏನು ಅನುಭವಿಸ್ಬೇಕಿತ್ತು ಅದಿಲ್ಲ ಇವತ್ತು,
ಹಾಂ ಹಾಂ ಹಾಂ.
ಯೌವನಕ್ಕೆ ಬಂದ್ಬಿಡ್ತಾ ಇದ್ದಾರೆ.